Hi hello, welcome back Rani Shetty YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವ್ಲಾಗ್ ಏನು ಅಂತ ಆಲ್ರೆಡಿ ನಿಮಗೆ ತಮ್ನೈಲಲ್ಲಿ ಗೊತ್ತಾಗಿರುತ್ತೆ, ಆದರೂ ಕೂಡ ನಾನು ಒಂದು ಸಲ ಹೇಳಿಬಿಡ್ತೀನಿ. ಇವತ್ತಿನ ಈ ವ್ಲಾಗ್ ನಾನು Nose ring ಹಾಕಿಸಿಕೊಂಡೆ, ಅಂದರೆ ಮೂಗುಬಟ್ಟು ಚುಚ್ಚಿಸಿಕೊಂಡೆ. ನಾನು ಮೂಗುಬಟ್ಟಿನಲ್ಲಿ ಹೇಗೆ ಕಾಣ್ತಾ ಇದ್ದೀನಿ ಅಂತ ನೋಡಿ ಬರೋಣ ಬನ್ನಿ ಗಾಯ್ಸ್. ಮೊದಲಿಗೆ ನಾನು ಮನೆಯಲ್ಲಿ ರೆಡಿಯಾಗಿ ಬಸ್ಸಲ್ಲಿ ಹೋಗೋಣ ಅಂತ ನಾನು ಮತ್ತು ನಮ್ಮ ಅಜ್ಜಿ ನಮ್ಮ ಸ್ಪಂದು ಹೊರಟೆವು. ಬಸ್ ಇನ್ನೂ ಬಂದಿರಲಿಲ್ಲ, ಏಕೆಂದರೆ ಟೈಮ್ ಆಗಿರಲಿಲ್ಲ. ಸಡನ್ಲಿ ಒಂದು ಆಟೋ ಬಂತು, ಆದ್ದರಿಂದ ನಾವು ಆಟೋದಲ್ಲಿ ಹೊರಟೆವು. ನಮ್ಮ ಊರಿನಿಂದ ಕೊಳ್ಳೇಗಾಲಕ್ಕೆ ಹೋಗುವುದಕ್ಕೆ ಹಾಫ್ ಆನ್ ಅವರ್ ಆಗುತ್ತೆ. ನಾವು ಆಟೋದಲ್ಲಿ ಹೋಗಿದ್ದರಿಂದ ಅಕ್ಕಪಕ್ಕ ಹಳ್ಳಿಯಲ್ಲೂ ಸ್ಟಾಪ್ ಮಾಡಿ ಆಟೋದವರು ಜನಗಳನ್ನು ಫಿಲ್ ಮಾಡಿಕೊಂಡ್ರು. ನೋಡಿ ಗಾಯ್ಸ್, ನಮ್ಮ ಸ್ಪಂದು ಯಾವ ರೀತಿ ರಸ್ತೆನ ನೋಡ್ತಾ ಇದ್ದಾಳೆ. ಅವಳಿಗೆ ಬೇಗ ಹೋದರೆ ಸಾಕು, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಕೊನೆಗೂ ಕೊಳ್ಳೇಗಾಲ ಸೇತುವೆ ಬಂತು. ಕೊಳ್ಳೇಗಾಲಕ್ಕೆ ಎಂಟ್ರೆನ್ಸ್ ಬೋರ್ಡ್ ಇಲ್ಲೇ ಇರುತ್ತೆ ನೋಡಿ ಗಾಯ್ಸ್. ಅಲ್ಲಿಂದ ಕೊಳ್ಳೇಗಾಲಕ್ಕೆ ಬಂದು ಸ್ವಲ್ಪ ದೂರ ನಡೆದುಕೊಂಡು ಹೋದೆವು. ಚಿನ್ನದ ಅಂಗಡಿ ಅಲ್ಲೇ ಇರೋದು. ಕೊನೆಗೆ ಶಾಪ್ ಒಳಗೆ ಬಂದು ಒಳಗೆ ಹೋದೆವು. ಆದರೆ ಶಾಪಲ್ಲಿ ಜನ ನೋಡಿ ಗಾಯ್ಸ್, ಎಷ್ಟು ರಶ್ ಇದ್ದಾರೆ. ಆ ಜನಗಳನ್ನು ನೋಡಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ವಿ. ನಾವು ಯಾವಾಗಲೂ ಜಾಸ್ತಿ ಚಿನ್ನ ಪರ್ಚೇಸ್ ಮಾಡೋದು ಆನಂದ ಜ್ಯುವೆಲರಿ ಶಾಪ್. ಇವತ್ತು ಕೂಡ ಮೂಗುಬಟ್ಟು ತಗೊಳ್ಳೋದಕ್ಕೆ ಅದೇ ಜ್ಯುವೆಲರಿ ಶಾಪ್ಗೆ ಬಂದಿದ್ವಿ. ಗರ್ಲ್ಸ್ಗೆ ಸಾಮಾನ್ಯವಾಗಿ ಮಿರರ್ ಅಂದರೆ ತುಂಬ ಇಷ್ಟ ಅಂತ ಗೊತ್ತು ಅಲ್ವಾ ಗಾಯ್ಸ್. ಆ ಶಾಪಲ್ಲಿ ತುಂಬ ದೊಡ್ಡದಾದ ಮಿರರ್ ಇತ್ತು ಗಾಯ್ಸ್. ಆ ಮಿರರಲ್ಲೂ ಕೂಡ ನಾನು ಸ್ಪಂದು ಇಬ್ಬರು ಕೂಡ ಕುಳಿತುಕೊಂಡು ವಿಡಿಯೋ ಕ್ಲಿಪ್ಪನ್ನು ತೆಗೆದುಕೊಳ್ತಾ ಇದ್ದೀವಿ. ಆನಂದ ಜ್ಯುವೆಲರಿ ಶಾಪಲ್ಲಿ ತುಂಬ ಜನ ಇದ್ರು ಗಾಯ್ಸ್. ಅದಕ್ಕೆ ತುಂಬ ವೆಯ್ಟ್ ಮಾಡ್ತಾ ಇದ್ವಿ. ನಮಗೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗದೆ ವಿಡಿಯೋ ಕ್ಲಿಪ್ ಕೂಡ ಮಾಡ್ಕೊಳ್ತಾ ಇದ್ವಿ. ನಮ್ಮ ಸ್ಪಂದು ಸುಮ್ಮನೆ ಕೂರ್ತಾ ಇರಲಿಲ್ಲ. ಅವಳಿಗೂ ಮಿರರ್ ನೋಡಬೇಕು ಎಂಬ ಆಸೆ ಇತ್ತು ಮತ್ತು ವಿಡಿಯೋದಲ್ಲಿ ಕಾಣಿಸ್ಕೊಳ್ಬೇಕು ಎಂಬ ಆಸೆ ಕೂಡ ಇತ್ತು. ಎಲ್ಲಿ ಕೂತ್ಕೊಳ್ಳೋದು ಅಂತ ಪದೇ ಪದೇ ಕೇಳ್ತಾ ಇದ್ಲು ನನ್ನನ್ನು ಅವಳು. ತುಂಬಾ ಚೇಷ್ಟೆ ಮಾಡ್ತಾ ಇದ್ಲು. ನೋಡಿ ಗಾಯ್ಸ್, ಯಾವ ರೀತಿ ಚೇಷ್ಟೆ ಮಾಡ್ತಾ ಇದ್ದಾಳೆ ಅಂತ. ಅವಳಿಗೆ ಕೊನೆಗೆ ನಾನೇ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಹೇಳಿದೆ. ಆಮೇಲೆ ಅವಳು ಸೈಲೆಂಟಾಗಿ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇರೋ ಥರ ಕಾಣಿಸ್ತಾ ಇದ್ದಾಳೆ ಅಲ್ವಾ ಗಾಯ್ಸ್. ನೋಡಿ ನೋಡಿ ನೀವೇ ನೋಡಿ ಯಾವ ರೀತಿ ಹಾಡ್ತಾ ಇದ್ದಾಳೆ ಅಂತ. ಎಲ್ರಿಗೂ ಗೊತ್ತಿರೋ ಥರ ಚಿನ್ನದ ರೇಟ್ ಗಗನಕ್ಕೆ ಏರಿದೆ. ಒಂದು ಮೂಗುಬಟ್ಟಿನ ಬೆಲೆ ಕೂಡ ತೌಸಂಡ್ ಟೂ ತೌಸಂಡ್ ಆಗಿದೆ. ನಾವು ಒಂದಷ್ಟು ಮೂಗುಬಟ್ಟು ನೋಡೋಣ ಅಂತ ಶಾಪ್ ಒಳಗೆ ಹೋದ್ವಿ. ಶಾಪ್ ಒಳಗೆ ತುಂಬಾ ವೆರೈಟಿ ಮೂಗುಬಟ್ಟು ಇತ್ತು. ಹಾಗೆಯೇ ಎಲ್ಲ ಥರ ಒಡವೆ, ಬ್ಯಾಂಗಲ್ಸ್ ಎಲ್ಲ ಇತ್ತು. ಆದರೆ ನಾವು ಮೂಗುಬಟ್ಟು ಮಾತ್ರ ನೋಡ್ತಾ ಇದ್ವಿ. ತುಂಬಾ ಸಿಂಪಲ್ ಆಗಿ ತುಂಬ ಸ್ಮಾಲ್ ಇರೋ ಮೂಗುಬಟ್ಟು ತಗೊಳ್ಳೋಣ ಅಂತ ಹೋದೆ. ಆದರೆ ಯಾಕೋ ಅದು ತುಂಬ ಚಿಕ್ಕದು ಮತ್ತು ಡಿಸೈನ್ಗಳು ಅಷ್ಟು ಇಷ್ಟ ಆಗಿರಲಿಲ್ಲ.
ಅದಕ್ಕೆ ಸ್ವಲ್ಪ ದೊಡ್ಡದೇ ಮೂಗುಬಟ್ಟು ತಗೊಂಡೆ. ನೋಡಿ ಗಾಯ್ಸ್, ಇದೇ ನಾನು ತಗೊಂಡಿರೋ ಮೂಗುಬಟ್ಟು. ಚಾಯ್ಸ್ ಮಾತ್ರ ನಾನು ಮಾಡಲಿಲ್ಲ, ನಮ್ಮ ಅಜ್ಜಿನೇ ಮಾಡಿದರು. ಅವರು ಮೂಗುಬಟ್ಟಿಗೆ ತೌಸಂಡ್ ತ್ರೀ ಹಂಡ್ರೆಡ್ ಹೇಳಿದ್ರು, ಆದರೆ ನಾವು ತೌಸಂಡ್ ಒನ್ ಹಂಡ್ರೆಡ್ಗೆ ತಗೊಂಡ್ವಿ. ಚಿನ್ನದ ಅಂಗಡಿಯಲ್ಲಿ ಮೂಗುಬಟ್ಟು ಹಾಕಲ್ಲ ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ದೂರ ಇರೋ ಮೂಗು ಚುಚ್ಚೋ ಅಂಗಡಿಗೆ ಹೋಗಿ ಅಲ್ಲೇ ಚುಚ್ಚಿಸಿಕೊಂಡೆ. ನೋಡಿ ಗಾಯ್ಸ್, ಇದೇ ಆ ಶಾಪ್. ನನಗೆ ತುಂಬಾ ಭಯ ಇತ್ತು ಮೂಗುಬಟ್ಟು ನೋವಾಗುತ್ತೆ ಅಂತ. ಆದರೆ ಅವರು ಮೂಗುಬಟ್ಟು ಹಾಕೋದಕ್ಕೆ ಗುರುತು ಮಾಡ್ತೀನಿ ಅಂತ ಕರೆದು ಮೂಗುಬಟ್ಟು ಚುಚ್ಚೇ ಬಿಟ್ಟರು. ಆವಾಗ ಸ್ವಲ್ಪ ನೋವಾಯಿತು, ನನಗೆ ಅಷ್ಟೇನು ನೋವಾಗಲಿಲ್ಲ. ಅವರು ನನಗೆ ಸಲಾಕೆಯಲ್ಲಿ ಮೂಗುಬಟ್ಟನ್ನು ಚುಚ್ಚಿದರು. ಕೊನೆಗೂ ನನಗೆ ಗೊತ್ತೇ ಆಗದೆ ಇರೋ ಥರ ಮೂಗುಬಟ್ಟು ಹಾಕಿಸಿಕೊಂಡು ಬಿಟ್ಟೆ. ನೋಡಿ ಗಾಯ್ಸ್, ಶಾಪ್ನಲ್ಲಿರೋ ಆಂಟಿ ಮೂಗುಬಟ್ಟು ಚುಚ್ಚಿದ ಮೇಲೆ ಮೂಗುಬಟ್ಟನ್ನ ಯಾವ ರೀತಿ ಹಾಕ್ತಾ ಇದ್ದಾರೆ ಅಂತ ನೋಡಿ ಗಾಯ್ಸ್. ಮೂಗುಬಟ್ಟು ಹಾಕಿದ ಮೇಲೆ ನಾನು ಯಾವ ರೀತಿ ಕಾಣ್ತಾ ಇದ್ದೀನಿ ಅಂತ ನನ್ನ ಚಾನಲ್ನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಎಲ್ಲ ಮುಗೀತು ಅಂತ ನಾವು ಬಸ್ ಸ್ಟಾಪ್ಗೆ ಹೊರಟು ಬಸ್ಗೆ ವೆಯ್ಟ್ ಮಾಡ್ತಾ ಇದ್ವಿ. ಆವಾಗ ನಮ್ಮ ಸ್ಪಂದು ಸ್ವಲ್ಪ ವಿಡಿಯೋ ಕ್ಲಿಪ್ ಮಾಡಿದ್ದಾಳೆ ನೋಡಿ ಗಾಯ್ಸ್. ನನ್ನ ಪಕ್ಕ ಕೂತ್ಕೊಂಡಿರೋರು ನಮ್ಮ ಅಜ್ಜಿ ಗಾಯ್ಸ್. ಹೋಗೋಕ್ಕೂ ಮುಂಚೆ ತುಂಬ ನರ್ವಸ್ ಆಗಿದ್ದೆ, ಆದರೆ ಬರಬೇಕಾದ್ರೆ ಮುಗೀತಪ್ಪ ಅಂತ ತುಂಬ ಖುಷಿ ಆಗ್ತಿತ್ತು. ನಾವು ಮಧ್ಯಾಹ್ನ ಹೊರಟಿರೋದ್ರಿಂದ ಮನೆಯಲ್ಲಿ ಊಟ ಮಾಡಿ ಹೋಗಿದ್ವಿ. ಸ್ವಲ್ಪ ತಿಂಡಿಗಳು ತಗೊಂಡ್ವಿ ಅಷ್ಟೇ. ವೆಯ್ಟ್ ಮಾಡಿದ ಮೇಲೆ ಬಸ್ ಬಂತು, ಆಮೇಲೆ ಹೊರಟೆವು. ಬಸ್ ಸ್ಟಾಪ್ನಲ್ಲೂ ಕೂಡ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಅವರವರ ಬಸ್ಸಿಗೆ ಅವರು ವೆಯ್ಟ್ ಮಾಡ್ತಾಯಿದ್ರು. ನಾವು ಕೂಡ ನಮ್ಮ ಬಸ್ಗೆ ವೆಯ್ಟ್ ಮಾಡ್ತಿದ್ವಿ. ಕೊನೆಗೆ ಆ ಬಸ್ ಕೂಡ ಬಂತು. ನಾವು ಆ ಬಸ್ಸಿನಲ್ಲಿ ನಮ್ಮ ಮನೆಗೆ ಹೊರಟೆವು. ನಾನು ಮೂಗ್ಬಟ್ಟನ್ನು ಯಾವ ರೀತಿ ಹಾಕಿಸ್ಕೊಂಡೆ ಅಂತ ನೋಡಿದ್ರಲ್ಲ ಗಾಯ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching. ಮರೀದೆ ರಾಣಿ ಶೆಟ್ಟಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.